3, 2, 1.
ತುಂಬ ಚೆನ್ನಾಗಿ ಹೇಳ್ತಾರೆ, ಚೆನ್ನಾಗಿದ್ಯಾ ಚೆನ್ನಾಗಿದ್ಯಾ ಮೂವಿ ಚೆನ್ನಾಗಿದ್ಯಾ ಅಂತ. ಬಟ್ ಇದು ಚೆನ್ನಾಗಿದೆ ಚೆನ್ನಾಗಿಲ್ಲ ಅಂತ ಹೇಳೋ ಥರ ನಾರ್ಮಲ್ ಸ್ಟೋರಿ ಮೂವಿಗಳಲ್ಲ. ಇದು ಒಂಥರ ಅನುಭವಿಸೋಂಥ ಮೂವಿ. ಇದು ಯಾವುದಕ್ಕೆ ಸ್ಟೋರಿ ಹೇಳೋಕ್ಕಾಗಲಿ ಈ ಥರ ಮಾಡೋಕ್ಕಾಗಲ್ಲ, ಅದು ವಿಜುವಲ್ಲೇ ಹಂಗಿರತ್ತೆ. ಆ ವಿಜುವಲ್ನ ಸುಮ್ಮನೆ ಬಾಯಿ ಮಾತಲ್ಲಿ ಹೇಳೋಕ್ಕಾಗಲ್ಲ, ಅದನ್ನು ನೋಡಿ ಫೀಲ್ ಮಾಡೋದೇ ಬೇರೆ ಅದು. ಸೊ ನಾವು ಅದನ್ನು ಬಾಯಲ್ಲಿ ಸುಮ್ಮನೆ ಹಿಂಗೆ ಚೆನ್ನಾಗಿದೆ ಚೆನ್ನಾಗಿಲ್ಲ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ತಪ್ಪಾಗತ್ತೆ. ಇಷ್ಟೊಂದು ಹೇಳ್ಬೋದು, ಮೊದಲನೇ ಕಾಂತಾರ ಥರ ಈ ಕಾಂತಾರ ಇಲ್ಲ. ಹಾಯ್ ಹಲೋ ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಆಫ್ಟರ್ ಲಾಂಗ್ ಟೈಮ್ ನಿಮ್ಮ ಮುಂದೆ ವಿಡಿಯೋನ ಮಾಡ್ತಾ ಇದ್ದೀನಿ. ಅದು ಒಂದು ಮೂವಿ ರಿಲೀಸ್ ಬಗ್ಗೆ. ಹೌದು, ನಮ್ಮ ಕನ್ನಡದ ಒಂದು ದೊಡ್ಡ ಹಿಟ್ ಆದಂಥ, ಸೂಪರ್ ಹಿಟ್ ಆದಂಥ ಕಾಂತಾರ ಮೂವಿ. ಸೊ ಅದು ಅಕ್ಟೋಬರ್ 2 ರಿಲೀಸ್ ಆಗ್ತಾ ಇದೆ. ಬಟ್ ಅಕ್ಟೋಬರ್ 2 ರಿಲೀಸ್ ಆಗ್ತಾ ಇದೆ, ಆದರೂ ಕೂಡ ಅಕ್ಟೋಬರ್ 1 6:30ಲಿ ಈ ಮೂವಿ ಪ್ರೀ ರಿಲೀಸ್ ಮಾಡಿದ್ದಾರೆ. ಸೊ ನಾವು ಶೋಗೆ 6:30 ಶೋಗೆ ಹೋಗಿ 9:30ಗೆ ಮೂವಿ ನೋಡ್ಕೊಂಡ್ಬಂದು ಈಗ 10 ಆಗಿದೆ. ನಾನು ನಿಮ್ಮ ಮುಂದೆ ವಿಡಿಯೋನ ಮಾಡ್ತಾ ಇದ್ದೀನಿ. ನಿಮ್ಗೆಲ್ರಿಗೂ ಗೊತ್ತು, ಮೊದಲನೇ ಟೈಮ್ ಕಾಂತಾರ ಬಂದಿದ್ದ ಮೂವಿ ಹೆಂಗೆ ಕಾಂತಾರ ಹಾಲೇನೆ ಸೃಷ್ಟಿ ಆಗ್ಬಿಟ್ಟಿತ್ತು ಅಂತ. ಎಲ್ಲಿ ನೋಡಿದ್ರು ಕಾಂತಾರ ಕಾಂತಾರ ಅದೇ ಗೊಂಗಲಿತ್ತು. ಸೊ ಅದು ಮೂವಿ ಫಸ್ಟ್ ನೋಡಿ ನಮಗೆ ಕಾಂತಾರ ಚಾಪ್ಟರ್ 1 ಬರ್ತಾ ಇದೆ ಅಂದಾಗ ಅದು ನಮಗೆ ಇನ್ನೂ ಎಕ್ಸ್ಪೆಕ್ಟೇಷನ್ಸ್ ಜಾಸ್ತಿನೇ ಆಗೋಗ್ಬಿಟ್ಟಿತ್ತು. ಸೊ ಇವಾಗಲೂ ಅಷ್ಟೇ, ಕಾಂತಾರ ಬರ್ತಾ ಇದೆ ಅಂತ ಅಂದ್ರೆ ಎಷ್ಟು ಜನ ಸಾವಿರಾರು ಟಿಕೆಟ್ಗಳು ಬುಕ್ ಆಗಿ ಮುಂಚೆನೆ ಫಸ್ಟ್ ಶೋ ನೋಡಬೇಕು, ಅದು ನೋಡ್ಬೇಕು, ಇದು ನೋಡ್ಬೇಕಂತ ಅನ್ಕೊಂಡಿರ್ತಾರೆ. ಬಟ್ ನಾನು ಫಸ್ಟ್ ಟೈಮು, ನನ್ನ ಲೈಫಲ್ಲಿ ಫಸ್ಟ್ ಟೈಮು ಮೂವಿ ನಾಳೆ ರಿಲೀಸ್ ಆಗ್ತಾ ಇದೆ ಅಂತ ಅಂದರೆ ಮುಂಚೆನೆ ನಾನು ಹೋಗಿ ಆ ಮೂವಿನ ನೋಡ್ಕೊಂಡ್ ಬಂದಿರೋದು ಫಸ್ಟ್ ಟೈಮ್ ಅಂತಲೇ ಹೇಳ್ಬೋದು. ನನಗಂತೂ ಫಸ್ಟ್ ಬಂದಿದ್ದು ಕಾಂತಾರ ಮೂವಿ ಅಂತೂ ತುಂಬಾ ಸಖತ್ತಾಗಿದೆ, ತುಂಬ ಸಿಂಪಲ್ ಆಗಿದೆ. ಅದೇ ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಂಡು ಹೋಗಿದ್ದು ನಾನು ಇಲ್ಲ, ನಾನಂತೂ ಯಾವುದೇ ಥರದ ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಂಡಿಲ್ಲ. ಯಾಕೆಂದರೆ ನನಗೆ KGF first ನೋಡಿಕೊಂಡು KGF ಅದೇ ಥರ ಇರುತ್ತೆ ಅಂತ ಸೆಕೆಂಡ್ ಹೋದಾಗ ಸ್ವಲ್ಪ ನಂಗೆ ಅದ್ರಲ್ಲಿ ವೇರಿಯೇಷನ್ಸ್ ಕಾಣಿಸ್ತು. ಹಾಗಾಗಿ ನಾನು ಇದು ಯಾವುದೇ ರೀತಿ ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಂಡಿಲ್ಲದೆ ಹೋಗಿದ್ದೆ. ಸೊ ಕಾಂತಾರ ಮೊದಲದು ನನಗಂತೂ ತುಂಬಾ ಇಷ್ಟ ಆಗ್ಬಿಟ್ಟಿತ್ತು, ತುಂಬ ಸಿಂಪಲ್ ಆಗಿತ್ತು. ಅದೇ ರೀತಿ ಈ ರೀತಿ ಇದೆಯಾ ಅಂತಂದರೆ ಇದು ಪ್ಯಾನ್ ಇಂಡಿಯಾ ಮೂವಿ ಆಗಿರೋದ್ರಿಂದ ಆ ಥರ ಸಿಂಪಲ್ ಆಗಿರೋಕ್ಕೆ ಚಾನ್ಸೇ ಇಲ್ಲ. ಅದು ಎಲ್ರಿಗೂ ಗೊತ್ತು, ಅದು ರಿಷಬ್ ಶೆಟ್ಟಿ ಅವರು ಕೂಡ ಹೇಳಿದ್ದಾರೆ. ಅದು ಏನು ಎಕ್ಸ್ಪೆಕ್ಟೇಷನ್ಸ್ ಇದೆ ಅಂದರೆ ಪ್ಯಾನ್ ಇಂಡಿಯಾ ಮಾಡೋದು ಇಲ್ದಲೇ ಇದ್ದೆ ಸಿಂಪಲ್ ಆಗಿ ಮಾಡಿದಂಥ movie. So pan India release ಆಗ್ಬೇಕಂತ ಅಂದರೆ ಅವರು ಸ್ವಲ್ಪ ಏನು ಎಕ್ಸ್ಟ್ರಾ ಎಫರ್ಟ್ಸ್ ಹಾಕಿ ಮಾಡಿರ್ತಾರೆ. ಸೊ ಹಾಗಾಗಿ ಮೂವಿ ಸ್ವಲ್ಪ ಎಕ್ಸ್ಟ್ರಾನೇ ಇದೆ ಅಂತಲೇ ಹೇಳ್ಬೋದು. ಸಿಂಪಲ್ ಆಗಂತೂ ಇಲ್ಲ, ನಾರ್ಮಲ್ ಆಗಿ ಆರ್ಡಿನರಿ ಅಂತೂ ಇಲ್ಲ, ಎಕ್ಸ್ಟ್ರಾರ್ಡಿನರಿ ಆಗಿದೆ ಅಂತಲೇ ಹೇಳ್ಬೋದು. ಯಾಕೆಂದ್ರೆ ಇದು ಕಾಂತಾರ ಏನು ಬಂತು ಅದ್ರದ್ದು ಹಿಂದೂ ಸ್ಟೋರಿ ಆಗಿರೋದ್ರಿಂದ ಕಾಂತಾರ ಎಲ್ಲ ನಾವು ನೀವು ಜನಸಾಮಾನ್ಯದ್ದು ಏನಿತ್ತು ಆ ಟೈಮ್ದು. ಬಟ್ ಇದು ಕಾಡ್ ಜನಗಳಿದ್ದಿತ್ತು, ರಾಜರುಗಳಿದ್ದಿದ್ದು, ಕದಂಬರ್ ಕಾಲದಿದ್ದು, ಆ ಟೈಮ್ ಆಗಿರೋದ್ರಿಂದ ಅಲ್ಲಿ ಏನಿರುತ್ತೋ ಸೊ ಅದಾಗಿರೋದ್ರಿಂದ ಅದು ಅಷ್ಟು ಸಿಂಪಲ್ ಮೂವಿ ಇದಾಗಿಲ್ಲ ಅಂತ ನಾನು ಅನ್ಕೊಂತೀನಿ. ಸೊ ನನ್ನಿದು ಒಪಿನಿಯನು, ಅದು ನಿಮ್ಮ ಒಪಿನಿಯನ್ ಬೇರೆ ಆಗಿರ್ಬೋದು. ಸೊ ನನ್ನ ಒಪಿನಿಯನ್ನು ನಾನು ಹೇಳ್ತಾ ಇದ್ದೀನಿ. ಸೊ ಇದರಲ್ಲಿ ಏನಾದ್ರು ತಪ್ಪಿಟ್ಟೆ ದಯವಿಟ್ಟು ಕ್ಷಮೆ ಇರಲಿ. ಇದು ರಾಜರು ಕಾಲದಾಗಿದ್ದು, ಕದಂಬ ಅವ್ರದ್ದಾಗಿದ್ದು, ಮತ್ತೆ ಕಾಡು ಜನ ಎಲ್ಲ ಇರ್ತಾರಲ್ಲ ಆ ಟೈಮಲ್ಲಿ ಆಗಿರೋದ್ರಿಂದ ಸ್ವಲ್ಪ ಇದು ಬೇರೆ ಥರನೇ ಇದೆ. ಒಂದೊಳ್ಳೆ ಎಕ್ಸ್ಪೀರಿಯನ್ಸ್ ಅಂತಲೇ ಹೇಳ್ಬೋದು. ಮೂವಿ ಮಾತ್ರ ಫಸ್ಟ್ ಮೂವಿ ಥರನೇ, ಫಸ್ಟ್ ಕಾಂತಾರ ಇರುತ್ತಲ್ಲ ಆ ರೀತಿ ಅಲ್ಲ, ಇದು ಮೂವಿ ಅಂತೂ ಮಾಸ್ ಆಗಿದೆ. ಯಾಕಂತಂದ್ರೆ ಇದ್ರ ಸ್ವಲ್ಪ ಯುದ್ಧಗಳು ಅದು ಇದು ನಡೆಯೋದ್ರಿಂದ ಇಷ್ಟಪಡೋರ್ಗಂತೂ ಈ ಮೂವಿ ಅಂತೂ ಸೂಪರ್ ಆಗಿದೆ. ಎಲ್ಲರೂ ಮನೆ ಮಂದಿ ಫ್ಯಾಮಿಲಿ ಕೂತು ನೋಡೋ ಅಂಥ ಫಿಲಿಮ್ ಇದು. ಮತ್ತೆ ದೈವದ ಬಗ್ಗೆ ಅಂತೂ ಹೇಳಲೇಬೇಕು. ಮೊದಲನೇ ಮೂವಿಲಿ ಎಲ್ರಿಗೂ ಅಷ್ಟು ಇಷ್ಟ ಆಗಿದ್ದು ದೈವದ್ದು. ಸೊ ಅದೇ ಕಾನ್ಸೆಪ್ಟ್ ಇದ್ರಲ್ಲೂ ಇದೆ. ಕಾಂತಾರ ಅಂದ್ರೇನೆ ದೈವ ಅಲ್ವಾ, ಇದ್ರಲ್ಲೂ ಇದೆ. ಅದಕ್ಕೂ ಮೇಲೆ ಶಿವಂದು ಕೂಡ ತೋರಿಸಿದ್ದಾರೆ. ಸೊ ಅದನ್ನು ಕೂಡ ತುಂಬಾ ಅದ್ಭುತವಾಗಿ ಬಂದಿದೆ. ಶಿವನ ಮೇಲೆ ಚಾಮುಂಡಿ ತಾಯಿದು ಕೂಡ ತೋರಿಸಿದ್ದಾರೆ. ಅದು ಕೂಡ ಶಾರ್ಟ್ ಆಗಿ ಬಂದ್ರು ಒಂಥರ ತುಂಬಾನೇ ಚೆನ್ನಾಗಿ ಬಂದಿದೆ. ಒಂಥರ ಮೈಯೇ ರೋಮಾಂಚನ ಆಗುತ್ತೆ ಅಂತ ಹೇಳ್ಬೋದು, ಅಷ್ಟು ಚೆನ್ನಾಗಿ ಬಂದಿದೆ. ಆಕ್ಟಿಂಗ್ ಅಂತೂ ಹ್ಯಾಟ್ಸ್ ಆಫ್ ಅಂತಾನೆ ಹೇಳ್ಬೋದು. ಆಕ್ಟಿಂಗ್ ಅಂತೂ ತುಂಬಾ ಚೆನ್ನಾಗಿದೆ. ಅವರು ಇವರು ಅಂತಲ್ಲ, ರಿಷಬ್ ಶೆಟ್ಟಿ ಅವರಾಗಿರ್ಬೋದು, ಹೀರೋಯಿನ್ ಇಂದ ಹಿಡಿದು ಪ್ರತಿಯೊಬ್ಬರು ಆಕ್ಟಿಂಗ್ ಅಂತೂ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಸ್ಟೋರಿ ಬಗ್ಗೆ ಹೇಳಕ್ಕಾಗಲ್ಲ, ಯಾಕೆಂದ್ರೆ ಸ್ಟೋರಿ ಹೇಳ್ಬಿಟ್ಟು ನೋಡ್ಬಿಟ್ಟು ಇನ್ನೊಬ್ರಿಗೆ ಹೇಳೋ ಅಂತ ಸ್ಟೋರಿ ಅಲ್ಲ ಅದು. ಅದು ನಾವು ನೋಡ್ಬೇಕು, ಅದು ನಾವು ಫೀಲ್ ಆಗ್ಬೇಕು ಅಂತ ಮೂವಿ ಇದು. ಹಿಂಗೆ ಸುಮ್ಮನೆ ಸ್ಟೋರಿ ಹೇಳಿ ನೋಡೋ ಅಂತ ಮೂವಿ ಅಲ್ಲ, ಅದು ನಿಮ್ಗೂ ಗೊತ್ತು. ಕಾಂತ ಪ್ಯಾನ್ ಇಂಡಿಯಾ ಆಗಿರೋದ್ರಿಂದ ಸ್ವಲ್ಪ ಎಕ್ಸ್ಟ್ರಾಡಿನರಿ ಆಗಿದೆ, ಅದ್ರ ಸಿಂಪಲ್ ಇಲ್ಲ ಅಂತ ನನ್ಗೆ ಅನಿಸ್ತಾ ಇದೆ. ಸೊ ಇಷ್ಟನ್ನು ಹೇಳ್ಬೋದು. ಬಟ್ ಅದನ್ನ ಫೀಲ್ ಮಾಡ್ಬೇಕು ಹೊರತು ಚೆನ್ನಾಗಿದೆ ಚೆನ್ನಾಗಿಲ್ಲ ಅಂತ ಹೇಳಕ್ಕಾಗಲ್ಲ. ಆ ವಿಜುವಲ್ನ ನೋಡ್ಬೇಕು, ಅಷ್ಟು ಸೂಪರ್ ಆಗಿದೆ, ನೋಡೋಕ್ಕಂತೂ ಅದ್ಭುತವಾಗಿದೆ. ಸೊ ಬಟ್ ನನಗೆ ಇಷ್ಟ ಆಗುತ್ತೆ, ನಿಮಗೂ ಇಷ್ಟ ಆಗಲೇಬೇಕು ಅನ್ನೋದಿಲ್ಲ. ನಿಮ್ಮ ಒಪಿನಿಯನ್ ಬೇರೆ, ನನ್ನ ಒಪಿನಿಯನ್ ಬೇರೆ ಇರುತ್ತೆ. ನಂದೇನು ಒಪಿನಿಯನ್ ಇರುತ್ತೆ ನಾನು ಶೇರ್ ಮಾಡ್ಕೊಂಡಿದ್ದೀನಿ. ನಾವು ಅನುಭವಿಸ್ಬೇಕು ಅದನ್ನ. ಸೊ ಅನುಭವಿಸೋ ಅಂಥ ಮೂವಿ. ಸೊ ನೀವು ಫ್ರೀ ಮಾಡಿಕೊಂಡು ನಮ್ಮ Kannada movie Kantara movie so free ಮಾಡ್ಕೊಂಡು ಹೋಗಿ ಬನ್ನಿ. ಮೂವಿ ಅಂತೂ ತುಂಬ ಚೆನ್ನಾಗಿದೆ. ಫಸ್ಟ್ ಥರನೇ ಇದೆಯಾ, ಫಸ್ಟ್ ಥರನೇ ಇರಬೇಕು ಅನ್ನೋದು ಹೋದವ್ರಿಗೆ ಸ್ವಲ್ಪ ವೇರಿಯೇಷನ್ಸ್ ಆಗ್ಬೋದು. ಬಟ್ ಏನೂ ಎಕ್ಸ್ಪೆಕ್ಟೇಷನ್ಸ್ ಇದೆ, ಅದೇ ಬೇರೆ ಇದೇ ಬೇರೆ ಅನ್ನೋ ಥರ ಹೋದರೆ ಮೂವಿ ಅಂತೂ ಖಂಡಿತವಾಗ್ಲೂ ಇಷ್ಟ ಆಗುತ್ತೆ. ಸೊ ತುಂಬ ಎಫರ್ಟ್ ಹಾಕಿ ತುಂಬ ಜನ ಒಗ್ಗೂಡಿಸ್ಕೊಂಡು ತುಂಬ ವರ್ಷಗಳ ಕಾಲ ಕಷ್ಟಪಟ್ಟು ಮಾಡಿದಂಥ ಮೂವಿ, ಹಾಗೆ ಇಷ್ಟಪಟ್ಟಂಥ ಮಾಡಿದಂಥ ಮೂವಿ. ನಾವೇ ಸಪೋರ್ಟ್ ಮಾಡಬೇಕು ಅವ್ರಿಗೆ. ಸೊ ಕನ್ನಡ ಮೂವಿನ ನಾವೇ ಸಪೋರ್ಟ್ ಮಾಡಬೇಕು, ಸೊ ನೋಡಬೇಕು. ಸೊ ನಾನಂತೂ ನೋಡ್ಕೊ ಬಂದಿದ್ದೀನಿ, ಮೂವಿ ಅಂತೂ ಚೆನ್ನಾಗಿದೆ. ಸೊ ನೀವು ಫ್ರೀ ಮಾಡಿಕೊಂಡು ಮೂವಿ ನೋಡ್ಕೊ ಬನ್ನಿ. ಸೊ ನಿಮ್ಮ ಅನಿಸಿಕೆಗಳು ಏನು ಅಂತ ನೀವು ಕೂಡ ತಿಳಿಸಿ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಯಾರಿಗೆಲ್ಲ ನನ್ನ ವಿಡಿಯೋ ಇಷ್ಟ ಆಯಿತೋ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಏನೇ ಕಾಮೆಂಟ್ಸ್ ಇದ್ರು ಕಾಮೆಂಟ್ ಮೂಲಕ ಮಾಡಿ ತಿಳಿಸಿ. ಏನೇ ತಪ್ಪಿದ್ರೂ ಕ್ಷಮೆ ಇರಲಿ ಅಂತ ಕೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. Take care, bye.